ಆತ್ಮೀಯ ಬಂಧುಗಳೇ, ಮಾನವೀಯತೆ ಮರೆಯಾಗಿ ಮೌಲ್ಯಗಳು ಕಳೆದೋಗುತ್ತಿರುವ ಜಗದಲ್ಲಿ ನೂರಾರು ವರ್ಷಗಳಿಂದಲೂ ಸಮಾಜವನ್ನು ತಿದ್ದುತ್ತಾ ಬರುತ್ತಿರುವ ನಾವು ನೀವೆಲ್ಲರೂ ಕೇಳಲೇಬೇಕಾಗಿರುವ ಕಥೆಯೇ ಪುಣ್ಯಕೋಟಿಯ ಕತೆ. ಇದು ಸತ್ಯದ ಕತೆ. ಇದು ಪ್ರಾಮಾಣಿಕ ಸಾರ್ಥಕ ಬದುಕಿನ ಸನ್ನಡತೆಯ ಕತೆ. ಪುಣ್ಯಕೋಟಿಯ ಕಥೆಯಲ್ಲಿ ಬರುವ ಸೌಮ್ಯ ಸ್ವಭಾವದ ಸಾತ್ವಿಕ ಗೋವು ಪುಣ್ಯಕೋಟಿ ಕೂಳ ವ್ಯಾಘ್ರನ ಆಕ್ರಮಣಕ್ಕೆ ತುತ್ತಾಗಿ ತನ್ನ ತಾಳ್ಮೆ, ಸಹನೆ ಮತ್ತು ಸತ್ಯನಿಷ್ಠತೆಯಿಂದ ದುರುಳ ವ್ಯಾಘ್ರನ ಮನಪರಿವರ್ತನೆ ಮಾಡಿದ ಕತೆ. ಎಲ್ಲರ ಬದುಕಲ್ಲಿ ಪ್ರಾಮಾಣಿಕತೆ ಉಂಟು ಮಾಡಲು ರೂಪಿತವಾದ ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯ ಕೇಳುತ್ತಿರುವ ತಮ್ಮೆಲ್ಲರಿಗೂ ಸ್ವಾಗತ. ಧರಣಿ ಮಂಡಲ ಮಧ್ಯದೊಳಗೆ ಸಂಸ್ಕೃತಿಯ ಪ್ರತೀಕವಾಗಿ ಮೆರೆಯುತಿಹ ಕನ್ನಡ ದೇಶದೊಳಗೆ ಕಾಳಿಂಗನೆಂಬ ಗೊಲ್ಲನಿದ್ದನು. ಈತ ಪ್ರತಿನಿತ್ಯ ಸೂರ್ಯ ಉದಯವಾಗುವ ವೇಳೆ ಎದ್ದು ನದಿಯಲ್ಲಿ ಸ್ನಾನವ ಮಾಡಿ ಹಣೆಗೆ ಚಂದದ ತಿಲಕವನ್ನಿಟ್ಟು ತಾನು ಸಾಕಿದಂತಹ ಹಸುಗಳನ್ನು ಅರಣ್ಯಕ್ಕೆ ಮೇಯಿಸಲು ಕರೆದುಕೊಂಡು ಹೋಗುತ್ತಿದ್ದನು. ಅಲ್ಲಿಯೇ ಇದ್ದಂತಹ ಎಳೆಯ ಮಾವಿನ ಮರದ ಕೆಳಗಡೆ ಕೊಳಲನೂದುತ್ತಾ ಗೊಲ್ಲನು ಕುಳಿತರೆ ಅವನನ್ನೇ ನೋಡುತ್ತಿದ್ದ ಹಸುಗಳೆಲ್ಲವನ್ನು ಕಂಡ ಗೊಲ್ಲನು ಬಲು ಪ್ರೀತಿಯಿಂದ ಗಂಗೆ ಬಾರೆ, ಗೌರಿ ಬಾರೆ, ತುಂಗೆ ಭದ್ರೆ ಕಪಿಲೆ ಬಾರೆ, ಪುಣ್ಯಕೋಟಿ ನೀನು ಬಾರೆ ಎಂದು ಕರೆದಿರಲು ಸಂತಸದಿಂದ ಬಂದ ಹಸುಗಳೆಲ್ಲವೂ ತಲೆಯ ದೂಗುತ್ತಾ ಬಿಂದಿಗೆಯ ತುಂಬ ಹಾಲನ್ನು ನೀಡುತ್ತಿದ್ದವು. ಇದರಿಂದ ಗೊಲ್ಲನ ಬದುಕು ಚಂದದಿ ಕೂಡಿತು. ಇದುವೇ ನಮ್ಮ ನಾಡಿನ ಮೂಲ. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಹೀಗೆ ಚಂದದಿ ಸಾಗುತ್ತಿದ್ದ ಗೊಲ್ಲನ ಹಸುಗಳಿಗೆ ಒಂದು ದಿವಸ ಹಬ್ಬಿದ ಮಲೆ ಮಧ್ಯದೊಳಗೆ ಹರ್ಬುತಾನೆಂದೆಂಬ ವ್ಯಾಘ್ರನು ಹಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯೊಳು ತಾನಿದ್ದನು.
ದಟ್ಟ ಅರಣ್ಯದಲ್ಲಿ ಕ್ರೂರ ಹುಲಿಯೊಂದು ಹಸಿವಿನಿಂದ ಗುಹೆಯಲ್ಲಿರಲು ಗೊಲ್ಲನ ಹಸುಗಳನ್ನು ಕಂಡು ಬಲು ರೋಷದಿಂದ ಚಂಗನೆ ಹಸುಗಳ ಬಳಿ ಎರಗಿತು. ದಿಕ್ಕು ಕಾಣದೆ ಗೊಲ್ಲನ ಹಸುಗಳು ಬೆದರಿ ಚೆದುರಿದವು. ಇತ್ತ ಪುಣ್ಯಕೋಟಿ ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನ್ನು ಕೊಡುವೆನೆನ್ನುತ್ತ ಚಂದದೀತ ಬರುತ್ತಿರಲು ಕ್ರೂರ ವ್ಯಾಘ್ರನು ಇಂದು ನನಗೆ ಆಹಾರ ಸಿಕ್ಕಿತು ಎಂದು ಪುಣ್ಯಕೋಟಿ ಹಸುವನ್ನು ಅಡ್ಡಗಟ್ಟಿ ನಿನ್ನನೀಗಲೇ ಸೀಳು ಬಿಡುವೆನು ಎಂದು ಕೂಗಿತು. ಆಗ ಪುಣ್ಯಕೋಟಿ ಹಸುವು, ನನ್ನದೊಂದು ಮನವಿಯಿದೆ ಕೇಳು ಹುಲಿರಾಯ, ದೊಡ್ಡಿಯಲ್ಲಿ ನನ್ನ ಕಂದನಿರುವನು, ಹಾಲುಣಿಸಿ ಮತ್ತೆ ನಿನ್ನ ಬಳಿಗೆ ಬರುವೆನು, ಅವಕಾಶ ಮಾಡಿಕೊಡು ಎಂದು ಕೇಳಿತು. ಇದಕ್ಕೆ ಹುಲಿರಾಯ ಸಿಕ್ಕಿದ ಬೇಟೆಯನ್ನು ತಿನ್ನದೆ ಬಿಟ್ಟರೆ ಮತ್ತೆ ಬರುವೆಯ, ಸುಳ್ಳು ಹೇಳುತ್ತಿರುವೆ ನೀನು ಎಂದು ಗರ್ಜಿಸಿತು. ಆಗ ಪುಣ್ಯಕೋಟಿಯು ಹೇಳುತ್ತದೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂದು ವ್ಯಾಘ್ರ ಹುಲಿರಾಯನ ಬಳಿ ಹರಿಕೆಯನ್ನು ಮಾಡಿಕೊಂಡಿತು. ಈ ತರವಾಗಿ ಹುಲಿಗೆ ಭಾಷೆಯನ್ನು ಕೊಟ್ಟು ತನ್ನ ಕಂದನ ಬಳಿ ಓಡಿ ಬಂದು ಮಮತೆಯಿಂದ ಹಾಲುಣಿಸಿ ನಡೆದಿದ್ದೆಲ್ಲವನ್ನು ತನ್ನ ಕರುವಿಗೆ ತಿಳಿಸಿತು. ಆಗ ಕರುವು ಹೇಳಿತು, ಅಮ್ಮ, ನೀನು ಸಾಯಲೇಕೆ, ನನ್ನ ತಬ್ಬಲಿ ಮಾಡಲೇಕೆ, ಸುಮ್ಮನಿಲ್ಲಿಯೇ ನಿಲ್ಲೆನುತ ಹೇಳಿತು. ಇದಕ್ಕೆ ಉತ್ತರವಾಗಿ ಪುಣ್ಯಕೋಟಿಯು, ಕೊಟ್ಟ ಭಾಷೆಗೆ ತಪ್ಪಲಾರೆ, ಕೆಟ್ಟ ಯೋಚನೆ ಮಾಡಲಾರೆ, ನಿಷ್ಠೆಯಿಂದಲೇ ಪೋಪೆನಲ್ಲಿಗೆ ಕಟ್ಟ ಕಡೆ ಇದು ಖಂಡಿತ ಎಂದು ತನ್ನ ಕರುವಿಗೆ ಪುಣ್ಯಕೋಟಿಯು ಹೇಳಿತು. ತಾಯಿ ಹೇಳಿದ ಮಾತಿಗೆ ತಕ್ಷಣ ಕರುವು, ಯಾರ ಮೊಲೆಯನ್ನು ಕುಡಿಯಲಮ್ಮ, ಯಾರ ಸೇರಿ ಬದುಕಲಮ್ಮ, ಯಾರ ಬಳಿಯಲ್ಲಿ ಮಲಗಲಮ್ಮ, ಯಾರು ನನಗೆ ಹಿತವನು ಎಂದು ಕಣ್ಣಲ್ಲಿ ಕಂಬನಿಗಳನ್ನು ಮಿಡಿಯಿತು. ಇದಕ್ಕೆ ಪುಣ್ಯಕೋಟಿಯು ತನ್ನ ಒಡಹುಟ್ಟು ಬಳಗಕ್ಕೆ ಕೋರಿಕೆಯನ್ನು ಮಾಡಿಕೊಂಡಿತು. ನನ್ನ ಕಂದನನ್ನು ತಬ್ಬಲಿ ಮಾಡಬೇಡಿ, ಚೆನ್ನಾಗಿ ನೋಡಿಕೊಳ್ಳಿ ಎಂದು ತನ್ನ ಕರುವನ್ನು ಹಪ್ಪಿಕೊಂಡು ಗಳಗಳನೆ ಹತ್ತಿತು.
ಹೀಗೆ ಪುಣ್ಯಕೋಟಿಯು ಹುಲಿಯ ಬಳಿ ಬಂದು ಕಂಡವಿದಿಕೋ, ಮಾಂಸವಿದಿಕೋ, ಗುಂಡಿಗೆಯಲ್ಲಿ ಬಿಸಿ ರಕ್ತವಿದಿಕೋ, ಚಂಡವ್ಯಾಘ್ರನೇ ನೀನಿದೆಲ್ಲವನ್ನುಂಡು ಸಂತಸದಿಂದಿರು ಎಂದು ಹೇಳಿತು. ಕೊಟ್ಟ ಮಾತಿನಂತೆ ನಡೆದುಕೊಂಡು ಸತ್ಯನಿಷ್ಠೆ ತೋರಿದ ಹಸುವ ಕಂಡು ಕ್ರೂರ ಹುಲಿಯು ಮನ ಪರಿವರ್ತನೆ ಮಾಡಿಕೊಂಡು ಹೀಗೆ ಹೇಳಿತು: ಎನ್ನ ಒಡ ಹುಟ್ಟಕ್ಕ ನೀನು, ನಿನ್ನ ಕೊಂದು ಏನು ಪಡೆವೆನು ಎನ್ನುತ್ತಾ ಹುಲಿಯು ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಪರಿಶುದ್ಧವಾದ ಸತ್ಯಪರತೆಯಿಂದ ಮರಳಿ ಕರುವಿನ ಬಳಿ ಹೋಗಿ ಹಪ್ಪಿಕೊಂಡು ಸಂತಸದಿಂದ ನಡೆದುದೆಲ್ಲವನ್ನು ತನ್ನ ಗೊಲ್ಲನಿಗೆ ಹೇಳಿತು. ಇಂತಹ ಮೌಲ್ಯಯುತ ಕಥೆಯನ್ನು ಆಲಿಸಿದ ತಮ್ಮೆಲ್ಲರಿಗೂ ಒಳಿತಾಗಲೆಂದು ಹೇಳುತ್ತಾ ಮತ್ತೊಂದು ವಿಷಯದೊಡನೆ ಸೇರೋಣ. ನಿಮ್ಮ ನಂಜನಗೂಡು ಗಣೇಶನ ನಮಸ್ಕಾರಗಳು.